ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಗೋಧಿ ಹಿಟ್ಟಿನ ಚಪಾತಿ ಮಾಡೀವ್ರಿ. ಚಪಾತಿ ಅಂತರೂ ಅಗ್ದಿ ಮಿದು ಆಗ್ಯಾವ್ರಿ, ಬುರು ಬುರು ಹೊಟ್ಟೆ ಉಬ್ಬಿ ಬಂದವ್ರಿ. ಈಗ ನೋಡ್ರಿ, ಇಲ್ಲಿ ಚಪಾತಿ ಹಿಟ್ಟ ನಾದೋದಂತೂ ನಾವು ತೋರಿಸಿಲ್ರಿ, ನಾದಿ ಇಟ್ಕೊಂಡಿದ್ದೀವಿ. ಇನ್ನೊಂದು ಸಲಕ ನಾದೋದು ತೋರಿಸ್ತೀವ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಹಿಟ್ನ್ಯಾಗ ಎದ್ದೆ ಇಷ್ಟು ಲಟ್ಟಿಸ್ ಕೇಸಿಂದ ಇಲ್ಲೊಂದು ಸ್ವಲ್ಪ ಎಣ್ಣೆ ಹಚ್ಚೆ ಮತ್ತು ಹಿಟ್ಟು ಉದುರಿಸ್ಕೊಂಡನ ಮಡಿಚೆ ಮಾಡ್ಬೇಕ್ರಿ ಚಪಾತಿ. ಈಗ ನೋಡ್ರಿ, ಇಲ್ಲೇ ಎದ್ಕೊಂಡ್ ತಂದೀವಿ ಅಲ್ಲೇ ಹಿಟ್ನ್ಯಾಗ. ನೋಡ್ರಿ, ಇವು ಟೋಟಲ 4 ಪದ್ರಿನ ಚಪಾತಿ ಆಕ್ಕಾವ್ರಿ ಇವು. ನೋಡ್ರಿ, ಈ ರೀತಿ ಚಲೋ ತಂಗೆ. ಮತ್ತು ಹಿಟ್ಟು ಏನೈತಿ ಮ್ಯಾಲ ಹಚ್ಚು ಹಿಟ್ಟ ಜೋಳದ ಹಿಟ್ಟನ ಆಗ್ಬೇಕ್ರಿ, ಅಂದ್ರೆ ಅಗ್ದಿ ಮೆತ್ತಗೆ ಆಕ್ಕವ್ರಿ ಚಪಾತಿ. ಈಗ ಗೋಧಿ ಹಿಟ್ಟಿಗೆ ಗೋಧಿ ಹಿಟ್ಟನ್ನ ಹಚ್ಚಾಕ ತೊಗೊಂಡಿವಿ ಅಂದ್ರೆ ಚಪಾತಿ ಅಷ್ಟೊಂದು ಮಿದು ಆಗೋದು ಕಡಿಮೆ ರೀ. ನಾವಂತರೂ ಮಾತ್ರ ಕಂಪಲ್ಸರಿ ಏನೈತಿ ಜೋಳದ ಹಿಟ್ಟನ್ನ ತೊಗೋತೀವ್ರಿ ಚಪಾತಿ ಮಾಡೋ ಮುಂದೆ. ನೋಡ್ರಿ, ಈ ರೀತಿ ಲಟ್ಟಿಸ್ಕೋಬೇಕ್ರಿ. ಇಷ್ಟು ಚಲೋ ಆಗ್ಯಾವ್ರಿ ಚಪಾತಿ ಅಂತರೂ, ಭಾರಿ ಬೆಸ್ಟ್ ಆಗ್ಯಾವು. ಒಂಥರ ಎಣ್ಣೆ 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 ನೋಡಾಕ ಅಷ್ಟು ಚಂದ ಮಿದು ಹಂಗೆ ಆಗ್ಯಾವ್ರಿ. ಇಲ್ಲಿ ನೋಡ್ರಿ, ತೆವಿ ಅಂತೂ ಕಾದೈತಿ. ಈಗ ಮಾಡಿದಂಥ ಚಪಾತಿ ತಂದ ಇಲ್ಲೇ ಹಂಚ ಮ್ಯಾಲ ಹಾಕಾಕತೈತಿ ನೋಡ್ರಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಹಿಂಗೆ ಗುಳಿ ಗುಳಿ ಏಳಾಕೈತಂದ್ರೆ ಚಪಾತಿ ತಿರುವಿ ಹಾಕಿ ಬಿಡೋದ್ರಿ. ಅಂದ್ರೆ ಬೇಂದತ್ತೆತ್ತ ಅರ್ಥ ರೀ ಅದು. ಬೇಯ್ಲಾರ್ದ ಯಾವ ಹಂಗೆ ಪಳ್ಳಂಗೆ ಹೊಟ್ಟೆ ಉಬ್ಬಿ ಬರೋದಿಲ್ರಿ ಅವು. ಪೂರ್ತಿ ಒಳಗಿಂದ ಬೇಯ್ಕೋತ ಬಂದಾಗನ ಹಂಗೆ ಉಬ್ಬಿ ಬರ್ತಾವ್ರಿ ಅವು. ನೋಡ್ರಿ, ಈಗ ಈ ರೀತಿ ಅಗ್ದಿ ಮಿದು ಹಂಗೆ ಆಗ್ಬೇಕಾದ್ರೆ ಹಿಟ್ಟ ನಾದೋದು ಭಾಳ ಮಹತ್ವ ಐತ್ರಿ. ಯಾಕಂದ್ರೆ ಬಳೋತಾನ ಒಂದು ಸ್ವಲ್ಪ ನಾದಿದ್ವಿ ಅಂದ್ರೆ, ನಾದಿ ಮುಚ್ಚಿ ಇಟ್ಟಿವಿ ಅಂದ್ರೆ ಈ ರೀತಿ ಚಪಾತಿ ಆಕ್ಕಾವ್ರಿ. ಮತ್ತೊಂದು ಸ್ವಲ್ಪ ಅಂದ್ರೆ ಒಬ್ಬೊಬ್ರು ಏನು ಮಾಡ್ತಾರ್ರಿ, ಭಾಳ ಅದ್ನ್ಯಾಕ ಭಾರ ಹಾಕಿ ನಾದೋದು, ಭಾರ ಹಾಕಿ ನಾದಿದ್ರೆ ಜಿಗಟು ಬರ್ತೈತಿ ಅಂತಾರ್ರಿ. ಭಾಳ ಚಪಾತಿ ಭಾಳ ಜಿಗಟು ಆಕ್ಕಾವ ಅಂಥೇಳಿ ಹಡ್ರ ಬಡ್ರ ನಾದಿ ಮಾಡಿದ ನಾದಿದ ಗುಪ್ಲೆ ಮಾಡಕ್ಕೆ ಹೋದ್ರೆ ಚಪಾತಿ ಅಂತೂ ಸರಿ ಆಗೋದಿಲ್ಲ ರೀ ಅವು. ಈ ರೀತಿ ಒಂದು ಸ್ವಲ್ಪ ಭಾರ ಹಾಕಿ ನಾದಿದ್ರನ ನಾದಿ ಒಂದು 10ರಿಂದ 15 ನಿಮಿಷ ಮುಚ್ಚಿಟ್ಬಿಡೋದ್ರಿ. ಮುಚ್ಚಿಟ್ಟು ಮಾಡಕ್ಕೆ ಹತ್ತಿದ್ರೆ ಹಿಂಗೆ ಚಪಾತಿ ಮತ್ತು ಜಿಲೇನೂ ಅನ್ನಿಸ್ತಾವು ಒಂಥರ ಸುಮೂತಂಗೆ. ಮತ್ತು ಇಷ್ಟು ಮಿದು ಆಕ್ಕವ್ರಿ ಚಪಾತಿ, ಮರುದಿವ್ಸ ತನಕ ಹಂಗೆ ಉಳಿತಾವ್ರಿ ಚಪಾತಿ. ಒಂದು ಸಲ ಮತ್ತು ನೀವು ಅಷ್ಟೊತ್ತನ ನಾದಿ ಅಷ್ಟು ಮುಚ್ಚಿಟ್ಟು ಮಾಡಿ ನೋಡ್ರಿ ಬೇಕಾದ್ರೆ ಜೋಳದ ಹಿಟ್ಟು ಹಚ್ಚಿ ಹೆಂಗೆ ಆಕ್ಕವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ನಾವು ಇದೇ ರೀತಿನ ಲಟ್ಟಿಸ್ಕೊಂಡೇವ್ರಿ. ನೋಡ್ರಿ, ಈಗ ಎರಡನೇದ್ದು ಹಾಕಾಕತ್ತೀವಿ ನೋಡ್ರಿ ಈಗ ಇಲ್ಲೇ. ನೋಡ್ರಿ, ಇದೇ ರೀತಿ ನಾದಿದಂಥ ಹಿಟ್ಟ ಅಷ್ಟು ಚಪಾತಿ ಮಾಡ್ಕೊಂಡಿವ್ರಿ ನಾವು. ನುಸ್ತಾ ಏನರ ಒಂದಿಟ್ಟು ಸಾವಿರ ಕೊಟ್ರೆ ಹಂಗೆ ಕಡ್ಕೊಂಡು ತಿನ್ಬೇಕ್ರಿ ಮಕ್ಳು, ಅಷ್ಟು ಮಿದುವಾಗಿರ್ತಾವ್ರಿ ಇವು ಚಪಾತಿ. ನೋಡ್ರಿ ಈಗ ಅಷ್ಟು ಬೇಂದ ಗುಪ್ಲೆ ಹಿಂಗೆ ತಿರಿ ಹಾಕಿಬಿಟ್ರೆ ಮುಗೀತ್ರಿ. ಪೂರ್ತಿ ತಾವ ಪದರ್ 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 ಪಳ್ಳ ಹಾಕೊಂಡು ಉಬ್ಕೊಂಡ್ ಬಂದಿರ್ತೈತ್ರಿ ಅದು. ನೋಡ್ರಿ ಯಾವ ರೀತಿ ಉಬ್ಬಾಕತ್ತೈತಿ ಅನ್ನೋದು. ನೋಡ್ರಿ ಈಗ ಈಚೆ ಕಡೆ ಒಂದು ಸ್ವಲ್ಪ ತಿರಿ ಉಗಿತ್ತಂದ್ರೆ ಮುಗೀತ್ರಿ. ಅಚ್ಕಟ ಇಚ್ಕಟ ಬೇಯಿಸ್ಕೇಸಿಂದ ತೆಗ್ದ ಬಿಡೋದ್ರಿ ಅದನ್ನು ಚಪಾತಿ. ನೋಡ್ರಿ ಇನ್ನು ತೆಗಿತೀವಿ ಇಲ್ಲೇ. ನೋಡ್ರಿ ಎಷ್ಟು ಚಂದ ಆಗ್ಯಾವ ನೋಡ್ರಿ ಅವು ನೋಡಾಕ. ಈಗ ನೋಡ್ರಿ ಮತ್ತು ಮೂರನೇದೂ ಅದೇ ರೀತಿ ಲಟ್ಟಸ್ಕೊ ಹಾಕ್ತೀವ್ರಿ. ಈಗಾಗಲೇ Ammana aduge ಚಾನಲ್ದಾಗ ಪದ್ರ ಪದ್ರ ಚಪಾತಿ ಹಿಂಗೆ ಎಲ್ಲ ಥರ ಎಷ್ಟು ಎರಡು ಪದ್ರಿನೂ ಹೀಗೆಲ್ಲ ತೋರ್ಸೀವ್ರಿ. ಖಾರದ ಚಪಾತಿ ಮತ್ತು ಹಿಂಗೆ 4 ಪದ್ರಿನ ಚಪಾತಿ ಎಲ್ಲ ಥರ ತೋರ್ಸೀವ್ರಿ. ಒಂದು ಸಲ ಹೋಗಿ Ammana aduge ಚಾನಲ್ಗೆ ಹೋಗಿ ನೋಡಿ ಬರ್ರಿ. ನೋಡ್ರಿ ಈಗ ಮತ್ತಿಲ್ಲಿ ಮೂರನೇದು ಲಟ್ಸಾತ್ತೀವಿ ನೋಡ್ರಿ. ನೋಡ್ರಿ ಅತೀಶಿ ಏನು ಭಾಳ ಎಣ್ಣೆನೂ ಹಚ್ಚಿಲ್ಲ, ಒಂದು ಸ್ವಲ್ಪ ಅಷ್ಟು ತೊಗೊಂಡು ಅದಕ್ಕೆ ಚಪಾತಿಗೇನ ಹಚ್ಚಿದ್ದು ತಿರಿ ಹಾಕಿಬಿಟ್ರೆ ಮುಗೀತ್ರಿ. ಹೊಳ್ಮಾಡಿ ನಾವೇನು ತಗಡಿಗೆ ಹಚ್ಚಿಲ್ಲ, ಏನೂ ಇಲ್ಲ, ಅಷ್ಟರಲ್ಲೇನ ಲಟ್ಸಿದೀವಿ ರೀ. ಖರೆ ಅಷ್ಟು ಚಂದ ಎಣ್ಣೆ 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 ಆಗ್ಯಾವ್ರಿ ಅವು ಚಪಾತಿ. ನೋಡ್ರಿ ಈ ರೀತಿ ಆತಂದ್ರೆ ಮುಗಿದು ಹೋತ್ರಿ ಚಪಾತಿ. ನೋಡ್ರಿ ಈಗ ಅದನ್ನು ತಂದು ಇಲ್ಲಿ ಹಾಕಾಕತ್ತಿದ್ದೀವಿ ನೋಡ್ರಿ ತೆಮಿಗೆ. ನೋಡ್ರಿ ಎಲ್ಲ ಕರೆಕ್ಟಂಗೆ ಹೆಂಗೆ ಒಂದ ಸವನಾನ ಆಗ್ಯಾವ್ರಿ ಚಪಾತಿ. ಉಳ್ಳಿನೂ ಒಂದ ಸವನ ಹಿಡ್ಕೊಂಡಿವ್ರಿ ನಾವು ಲಟ್ಸು ಮುಂದೆ. ಈ ರೀತಿ ಒಂದು ಸ್ವಲ್ಪ ಇನ್ನ ಅಲ್ಲೇ ಬೇಯಿಸೋ ಮುಂದನ ಒಂದು ಈಟ ಈ ರೀತಿ ಎಣ್ಣೆ ಬಿಟ್ಟು ಬಿಟ್ಟದೀವಿ ರೀ ತೆಮಿಗೆ. ನೋಡ್ರಿ ಇವು ಯಾವ ರೀತಿ ಉಬ್ಬಿ ಬರಾಕ್ತೇವೆ ಅನ್ನೋದು ಇಲ್ಲಿ ನಿಮ್ಗೆ ಗೊತ್ತಾಕತ್ರಿ. ನೋಡ್ರಿ ಇಷ್ಟ ಆಗಿ ಬಿಡ್ತಂದ್ರೆ ಮತ್ತೆ ತಿರಿ ಹಾಕಿ ಬಿಡೋದ್ರಿ, ಮುಗೀತು. ನೋಡ್ರಿ ಯಾವುದೋ ಆಗಲಿ ಕಾಯಿಪಲ್ಲೆ ಜೋಡಿ ಭಾರಿ ಬೆಸ್ಟ್ ಹತ್ತಾವ್ರಿ ಈ ರೀತಿ ಚಪಾತಿಗಳಾದ್ರೆ. ಈಗಾಗಲೇ ಟೂರ್ಗೆ ಹೋಗೋ ಮುಂದತಿ ಹೆಂಗೆ ಕಟ್ಕೊಂಡು ಹೋಗೋದಕ್ಕೆ ಎಂಥವು ಮಾಡ್ಬೇಕು ಅನ್ನೋದು ಹಿಂಗೆ ಹಾಲು ಹಾಕಿ ನಾದಿ ಐತಿ ಎಲ್ಲ ಥರ ತೋರ್ಸಿದೀವ್ರಿ ನಾವಂತರೂ. ಈಗ ನೋಡ್ರಿ ಇಲ್ಲೇ ತೋರಿಸ್ತೀವಿ ಚಪಾತಿ ಹೆಂಗೆ ಆಗ್ಯಾವ ಅನ್ನೋದನ್ನು ಸಹಿತ ನಿಮ್ಗೆ. ನೋಡ್ರಿ ಎಷ್ಟು ಮಿದುವಾಗ್ಯಾವು.
ನೋಡ್ರಿ, ಪೂರ್ತಿ ಮುದುಡಿ ಮಾಡಿದ್ರೆ ಈ ರೀತಿ ಇದಕ್ಕವು, ಅಷ್ಟು ಮಿದುವಾಗ್ಯಾವ್ರಿ ಚಪಾತಿ. ನೋಡ್ರಿ, ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ಮುಂದೂ ಇದೇ ರೀತಿ ದಯವಿಟ್ಟು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.